ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಇದು ನನ್ನ Leh Ladakh ಸೀರೀಸ್ನ ಡೇ ಒನ್. ಬೆಂಗಳೂರಿಂದ ಫ್ಲೈಟ್ ಇತ್ತು ನನಗೆ ಡೆಲ್ಲಿಗೆ. ಡೆಲ್ಲಿ ಟು ನನ್ನ ಚಂಡೀಗಢ ನನ್ನ ಸೋರ್ಸ್ ಆಫ್ ಟ್ರಾವೆಲ್ನ ಚೂಸ್ ಮಾಡಬೇಕಿತ್ತು. ನಾನು ಇನ್ನೂ ಡಿಸೈಡ್ ಮಾಡಿರಲಿಲ್ಲ. ಹದಿನೈದು ದಿನ ಮುಂಚೆನೆ ನನ್ನ ಗಾಡಿನ ಬೆಂಗಳೂರಿಂದ ಶಿಫ್ಟ್ ಮಾಡಿ ನಾನು ಇವಾಗ ನನಗೆ ಬೇಕಾದಂಥ ಲಗೇಜ್ನೆಲ್ಲ ನಾನೇ ಕ್ಯಾರಿ ಮಾಡಿಕೊಂಡು ಸೀದಾ ಹೋಗಿದ್ದೆ Kempegowda Bengaluru airport terminal two. ನನ್ನ Flight Journey ಹಾಗೂ ಟಿಕೆಟ್ ಬುಕ್ ಮಾಡೋದು ಹೇಗೆ, ಪ್ಯಾಕಿಂಗ್ ಹೇಗೆ ಮಾಡೋದು ಅನ್ನೋದನ್ನ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ, ಅಂದರೆ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿದ್ದೆ. ಅದರಲ್ಲಿ ಇನ್ ಡೀಟೇಲ್ ಇದೆ ಪ್ಯಾಕಿಂಗ್ ಆ್ಯಂಡ್ ಬುಕ್ಕಿಂಗ್ ಹೇಗೆ ಮಾಡೋದು, ಎಂಟ್ರಿ ಹೇಗಾಗೋದು, ಏನೇನು ರಿಕ್ವೈರ್ಮೆಂಟ್ಸ್ ಬೇಕು ಅಂತ. ಆ ವಿಡಿಯೋನ ಇಲ್ಲಿ ಟ್ಯಾಗ್ ಮಾಡ್ತಾ ಇದ್ದೀನಿ ನೋಡಿ, ಬೇಕಾದರೆ ಚೆಕ್ಔಟ್ ಮಾಡಿ. ಡೆಲ್ಲಿನಲ್ಲಿ ಲ್ಯಾಂಡ್ ಆದಮೇಲೆ ಶೇರಿಂಗ್ ಟ್ಯಾಕ್ಸಿ ತೊಗೊಂಡು ನಾನು ಸೀದಾ ಹೊರಟಿದ್ದೆ ಚಂಡೀಗರ್ಗೆ, ಅಂದರೆ ಚಂಡೀಗರ್ ಹತ್ರ ಇರೋ ಝೀರಕ್ಪುರ್ ಅನ್ನೋ ಒಂದು ಊರಿಗೆ. ಅಲ್ಲಿ ನಾನು ಗಾಡಿ ಶಿಪ್ ಮಾಡಿದಂತಹ ಲೊಕೇಶನ್ ಅಂದರೆ ಗೋಡೌನ್ ಇದೆ. ಸೊ ಈಗ ನಾನು ಚಂಡೀಗರ್ ರೀಚ್ ಆದಮೇಲೆ ಅಲ್ಲಿಂದ ಆಟೋದಲ್ಲಿ ಗೋಡೌನ್ ರೀಚ್ ಆಗ್ತೀನಿ. ಸೊ ಗೋಡೌನ್ ರೀಚ್ ಆಗಿದ ತಕ್ಷಣ ನನ್ನ ಗಾಡಿ ನೋಡಿ ಸಖತ್ ಖುಷಿ ಆಗೋಯ್ತು, ಮನಸ್ಸು ಸಮಾಧಾನ ಆಗೋಯ್ತು. ಸೊ ಯಾವುದೇ ರೀತಿಯಾದಂತಹ ಮೇಜರ್ ಡ್ಯಾಮೇಜಸ್ ಏನೂ ಇರಲಿಲ್ಲ. ನನಗೆ ಹೇಳ್ದೆ ಕೇಳದೆ ಟಾಪ್ ಬಾಕ್ಸ್ದು ನಟ್ಟು ಸ್ಕ್ರೂ ಎಲ್ಲ ಬಿಚ್ಚಿಬಿಟ್ಟಿದ್ರು. ಅದೊಂದು ಬೇಜಾರು ಬಿಟ್ಟರೆ ಒಂದು ಸಣ್ಣ ಸ್ಕ್ರ್ಯಾಚ್ ಕೂಡ ಆಗಿರಲಿಲ್ಲ ಗಾಡಿಗೆ. ಸೊ ಅದೊಂದು ಖುಷಿ ವಿಷಯ.
ಒಂದು ರೇಂಜಿಗೆ ಕಂಪ್ಲೀಟಾಗಿ ಆಗಿಲ್ಲ, ಒಂದು ರೇಂಜಿಗೆ ಪ್ಯಾಕಿಂಗ್ ಆಗಿದೆ. ಈಗ ನಾನು ಇದ್ದೀನಿ ನಿಯರ್ ಚಂಡೀಗರ್, ಚಂಡೀಗರಿಂದ ಡೈರೆಕ್ಟ್ ಶಿಮ್ಲಾ. ಈಗ ಟೈಮ್ ಬಂದು ಐದೂವರೆ. ಬೆಳಗ್ಗೆ ಒಂದೆರಡು ಪೂರಿ ತಿಂದಿದ್ದು, ಏನೂ ತಿಂದಿಲ್ಲ. ತಿಂದಿದ ತಕ್ಷಣ ಹೊರಟ್ರೆ ಈಗ ಏನಾದ್ರು ಸ್ವಲ್ಪ ದಾರಿಲಿ ಹಾಕ್ಕೊಂಡು ಹೊರಟ್ರೆ ಸೀದಾ ಶಿಮ್ಲಾನೇ. ಓಕೆ, ಇಲ್ಲಿಂದ ಶಿಮ್ಲಾ ನೂರ ಹದಿನಾಲ್ಕು ಕಿಲೋಮೀಟ್ರ್ ಇದೆ. ತ್ರೀ ಅವರ್ಸ್ ಟೂ ಮಿನಿಟ್ಸ್ ತೋರಿಸ್ತಿದೆ. ನೋಡೋಣ, ಮಧ್ಯದಲ್ಲಿ ಬ್ರೇಕ್ ಕೊಡಬೇಕು. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀನಿ, ರಾತ್ರಿಯಿಂದ ನಿದ್ದೆ ಬೇರೆ ಇಲ್ಲ. ಓಕೆ, ಡ್ಯಾಮೇಜಸ್ ಅಂತ ಅಂತೂ ಏನೂ ಇಲ್ಲ. ಗಾಡಿ ತುಂಬ ನೀಟಾಗಿ ಪ್ಯಾಕ್ ಮಾಡಿ ತುಂಬ ನೀಟಾಗಿ ಕಳಿಸಿದ್ದಾರೆ. Thanks for that. Oh my god, ಅಬ್ಬಾ ಹೆವಿ ಹೆವಿ ಲಗೇಜ್ ಹಾಕ್ಬಿಟ್ಟಿದ್ದೀನಿ ಹೋಗಪ್ಪ. ಇಷ್ಟು ರಿಕ್ವೈರ್ಮೆಂಟ್ ಇರಲಿಲ್ಲ ಅಂದ್ಕೊತೀನಿ, ಬಟ್ ಪರವಾಗಿಲ್ಲ. Let's go. Straight जा सकते हैं ना? स्ट्रेट जाना है, कैसे जाना है? Thank you ji. Sign ले लो. ನಮ್ಮ ಗಣಪತಿ ಆಶೀರ್ವಾದ.
साइन करके मोबाइल नंबर और डेट मिला।
यहाँ पे
हम्म दो है ना, एक बाइक का था, एक बॉक्स का था ना।
Okay okay.
ಫಸ್ಟು ಬಂಕಿಗೆ ಹೋಗ್ಬೇಕು. ಇದಕ್ಕೂ ಆಹಾರ ಇಲ್ಲ, ನನಗೂ ಆಹಾರ ಇಲ್ಲ. ಫಸ್ಟು ಆಹಾರ ಸೇವನೆಗಳು ನಡಿಬೇಕು ಇವಾಗ.
गाड़ी लगा दिया तो कैसे गाड़ी ले लेंगे सब। और इधर हम लोग को ये जो लगा लेते हैं ना। आप रिकॉर्डिंग कर रहे हो? आप रिकॉर्डिंग कर रहे हो? आप रिकॉर्डिंग कर रहे हो?
ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ.
इसका हाँ एक बार देखो, अभी कितना बाकी है?
थोड़ा बाकी अभी बस हो गया, वो तो हो गया है।
हो गया, बस बस बस। ಸಾವಿರದ ಮುನ್ನೂರ ತೊಂಬತ್ತೆರಡು.
ಪಂಜಾಬಲ್ಲಿ ಒಂದು ಅಂಕಲ್ ಮಾತಾಡ್ಸಿದ್ರು. ಅವರು ಅವ್ರ ಯಂಗ್ ಏಜಲ್ಲಿ ಇದೇ ರೀತಿ ಸೋಲೋ ಟ್ರಾವೆಲಿಂಗ್ ಮಾಡ್ತಾ ಇದ್ರಂತೆ ಅವ್ರ ಹಳೆಯ ಬುಲೆಟಲ್ಲಿ.
Okay, thank you, thank you so much.
ಸೊ ನಂದು ಕರ್ನಾಟಕ ರಿಜಿಸ್ಟರ್ಡ್ ವೆಹಿಕಲ್ ಆಗಿರೋದ್ರಿಂದ ಪಂಜಾಬಲ್ಲಿ ಕರ್ನಾಟಕ ರಿಜಿಸ್ಟರ್ಡ್ ವೆಹಿಕಲ್ ಏನು ಮಾಡ್ತಿದೆ ಅಂತ ನೋಡಿ ಮಾತಾಡಿಸಿ ನನ್ನ ಯೂಟ್ಯೂಬ್ ಚಾನೆಲ್ ಕೂಡ subscribe ಆದರು.
Oh my god
ಪಂಜಾಬಿಗೆ ಬಂದು ಪಂಜಾಬಿ ಡಾಬಾದಲ್ಲಿ ಊಟ ಮಾಡಿಲ್ಲ ಅಂದ್ರೆ ಹೆಂಗೆ? ದಾರಿಲಿ ಒಂದು ಕಡೆ ಡಾಬಾ ಸಿಕ್ತು, ಅಲ್ಲೊಂದು ಲೈಟಾಗಿ ಮೀಲ್ಸ್ ತಿನ್ಕೊಂಡು ಮತ್ತೆ ನನ್ನ ಜರ್ನಿ ಸ್ಟಾರ್ಟ್ ಮಾಡಿದೆ.
ಗುರು, ಇನ್ನ ಎಂಟು ಗಂಟೆನೂ ಆಗಿಲ್ಲ. ಶಿಮ್ಲಾ ಇನ್ನ ಅರವತ್ತ ಐವತ್ತೊಂಬತ್ತು ಕಿಲೋಮೀಟ್ರ್ ಇದೆ. ಅಲ್ಲಿ ಐವತ್ತೊಂಬತ್ತು ಅರವತ್ತೊಂಬತ್ತು, ಇನ್ನ ಐವತ್ತೊಂಬತ್ತು ಕಿಲೋಮೀಟ್ರ್ ಇದೆ. ಹಿಂದೆನೂ ಒಂದು ಗಾಡಿ ಇಲ್ಲ, ಮುಂದೆನೂ ಒಂದು ಗಾಡಿ ಕಾಣಿಸ್ತಾ ಇಲ್ಲ. ಫಾಗ್ ನೋಡಿದ್ರೆ ಈ ಮಟ್ಟಿಗೆ ಐತೆ. ಏನೊಂದು ನಲ್ವತ್ತು ಕಿಲೋಮೀಟ್ರ್ ಹಿಂದೆ ಪಂಜಾಬ್ ಇತ್ತು. ಮಧ್ಯಾಹ್ನನೋ ಸಂಜೆ ಸಂಜೆ ಒಂದು ಆರು ಗಂಟೆಗೆ ಆಲ್ರೆಡಿ ಮೂವತ್ತೈದು ಡಿಗ್ರಿ ಟೆಂಪ್ರೇಚರ್ ಇತ್ತು. ಸಾಕಾಗ್ಬಿಟ್ಟಿತ್ತು, ಬಾಡಿ ಎಲ್ಲ ಪೇನ್, ಉರಿ ಉರಿ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಶೂ ಸಾಕ್ಸ್ ಎಲ್ಲ ಬಿಚ್ಚಿ ಎಸೆಯೋಣ ಅನ್ಸ್ಬಿಟ್ಟಿತ್ತು. ಆದ್ರೆ ನನ್ನ ಅಜ್ಜಿ ಇಲ್ಲಿ ನೋಡಿದ್ರೆ ಫುಲ್ ಫಾಗು, ಕ್ಲೌಡ್ ಎಲ್ಲ ಪಾಸ್ ಆಗ್ತಾ ಐತೆ ಗುರು. ಏ ಹೆವಿ ಆಯ್ತಪ್ಪ ಇಲ್ಲಿ. ನನಗೆ ಇವಾಗ ಅನಿಸ್ತೈತೆ, ಅಯ್ಯಯ್ಯೋ ಒಬ್ಬನೇ ಬಂದ್ಬಿಟ್ಟಲ್ಲ. ಅಲ್ಲ, ನನ್ನ ಜೊತೆ ಬೆಂಗಳೂರಿಂದ ಯಾರು ಬಂದಿಲ್ಲ, ಅದು ಬೇರೆ ವಿಷಯ. ನನ್ನ ಹಿಂದೆನೂ ಯಾರು ಬರ್ತಿಲ್ಲ, ಮುಂದೆ ಯಾವುದೋ ಒಂದು ಗಾಡಿ ಕಾಣಿಸ್ತು ಇವಾಗ. ಓ ಮೈ ಗಾಡ್, ಊಟಿ ಕೊಡೈಕೆನಲ್ಲೆಲ್ಲ ಏನು ಗುರು ಯಪ್ಪ, ಹಿಂಗೆ ನೆಟ್ಟಗಿದಾವೆ ಇಲ್ಲಿ. ಇದು ಆ ಕತ್ಲಲ್ಲಿ ಇದೀನಲ್ಲ, ಅಷ್ಟು ಗೊತ್ತಾಗ್ತಿಲ್ಲ. ಗಾಡಿ ಹೆಡ್ಲೈಟ್ ಎಲ್ಲಿಗೆ ಬೀಳುತ್ತೋ ಅಲ್ಲಿಗೆ ಮಾತ್ರ ಕಾಣಿಸ್ತಾ ಇರೋದು. ಮುಂದೆ ಹೆಂಗ್ ಹೆಂಗಿದೆ, ಫುಲ್ ಘಾಟ್ ಸೆಕ್ಷನ್ ರೋಡ್ ಇದು. ಸುತ್ಕೊಂಡು ಸುತ್ಕೊಂಡು ಇಲ್ಲೇ ಸುತ್ತಾ ಇದ್ದೀನಿ, ಗೊತ್ತಾಗ್ತಿಲ್ಲ ನನಗೆ. ಅಣ್ಣ ಯಾರೋ ಬಂದ, ಆಪಲ್ಲು ರೆಡ್ಡು ತೋರಿಸ್ತೈತು.
ತೆರೆದಿದೆ ಮನೆಯೋ ಬಾತಿಥಿ, ಹೊಸ ಬೆಳಕಿನ ಹೊಸ ರಾಗ ಹೊಸ ಅತಿಥಿಯು. ತೆರೆದಿದೆ ಮನೆಯೋ ಬಾತಿಥಿ, ಹೊಸ ಬೆಳಕಿನ ಹೊಸ ರಾಗ. ಏನಾಗಿದೆ? ಸರಿಯಾಗಿ ಆಕ್ಸಿಡೆಂಟ್ ಮಾಡ್ಕೊಂಬಿಟ್ಟವ್ರಲ್ಲಪ್ಪ. ಇವನು ಯಾಕಿಲ್ಲ ಆಪೋಸಿಟ್ ಬರೋಕೆ ಹೋಗಿದ್ದ? ಓ ಹಿಂಗೆ ಬರೋಕೆ ಹೋಗೋಣ. ಬೈಕಲ್ಲಿ ಬಂದಿರೋರು ಬೇಗ ಬಂದ್ಬಿಡ್ಬೋದು, ಕಾರವ್ರದ್ದು ಭಾಳ ದೊಡ್ಡ ಕತೆ ಐತಿ. ಈ ಕಡೆಯಿಂದ ಬರೋರಾಗಲಿ ಆ ಕಡೆಯಿಂದ ಬರೋರಾಗಲಿ. ಎಂಟೂವರೆಗೇ ಏನು ಫಾಗ್ ಅಂತೀರ ಗುರು, ಯಪ್ಪ. ಫಾಗ್ ಇಲ್ಲ, ಅದಕ್ಕೆ ಸ್ಟಾಪ್ ಮಾಡಿದ್ದೀನಿ. ರೋಡೇ ಕಾಣಿಸೋಂಗಿಲ್ಲ ಆ ಕಡೆ ಎಲ್ಲ. ಆಲ್ರೆಡಿ ಕ್ಲೌಡ್ಸ್ ಎಲ್ಲ ಬಂದು ಹಿಟ್ಟಾಗ್ತಿದೆ ನನ್ನ ಪ್ರಕಾರ. ಕಾಫಿ ಹಾಕೊಳ್ಳೋಣ. ಆಂಟಿ ಚಾಯ್ ಯಾಕೆ ದೀದಿಜಿ? ಅದೇ ಇದೇನಂದರೆ ಕಂಪ್ಲೀಟ್ ಫಾಗ್ ಬರಲ್ಲ, ಹಿಂಗೆ ಅರ್ಧ ಬರುತ್ತೆ ಅರ್ಧ ಹೋಗುತ್ತೆ. ಅಂದರೆ ಎಲ್ಲಿ ಅದು ಫಾಗ್ ಅನ್ನೋದಕ್ಕಿಂತ ಕ್ಲೌಡ್ ಹಿಟ್ಟಾಗ್ತಾ ಇದೆ ಅಂತ ಅಂದ್ಕೊಬೋದು. ಕ್ಲೌಡು ಅದೊಂದು ಜಾಗದಲ್ಲಿ ಹಿಟ್ಟಾಗುತ್ತೆ, ಹಿಟ್ಟಾದಾಗ ಹಂಗೆ ಫುಲ್ಲು ಫಾಗ್ ಥರ ಕಾಣಿಸುತ್ತೆ, ಆಮೇಲೆ ಏನಿರಲ್ಲ ಅಂತ ಅನಿಸುತ್ತೆ. ಸುಮಾರು ಕಡೆ ರೋಡ್ ಬಿದ್ದೋಗಿರೋದನ್ನ ಸರಿ ಮಾಡಿದ್ದಾರೆ, ಬಟ್ ಇವಾಗೆಲ್ಲ ರೋಡು ಕ್ಲಿಯರ್ ಇದೆ. ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ಬೋದು ಅನ್ನೋ ಒಂದು ಹೋಪ್ಸಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಬಟ್ ನನ್ನ ಕಣ್ಣಿಗೆ ಇದೊಂದು ಜೀವನದಲ್ಲೇ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಕೊಬೋದು. ಇಡೀ ಬೆಟ್ಟಕ್ಕೆ ಬೆಟ್ಟಕ್ಕೆ ದೀಪ ಹಚ್ದಂಗಿದೆ, ಅಷ್ಟು ಚೆನ್ನಾಗಿದೆ ಗುರು ಈ ಊರು. ಅಂದರೆ ಏನಂದರೆ ಒಂದು ಇಮ್ಯಾಜಿನೇಷನ್ ಕೂಡ ಇಲ್ಲ. ಯಾವುದಾದ್ರೂ ಯೂಟ್ಯೂಬ್ ತೆಗೆದು ನೋಡೋಣ, ನೆಟ್ಟು ಏನಾದ್ರು ಅರ್ಥ ಆಗೋ ಥರ ಮಾಡೋರು ಅಂದರೆ ಏನಿಲ್ಲ. ನಿಮಗೆ ಇಲ್ಲಿಂದ ಏನು ಕಾಣಿಸ್ತಿಲ್ಲ ಅನ್ಸುತ್ತಲ್ಲ, ಒಂದು ನಿಮಿಷ, ಕಮಾನ್, ಬೇಡ ಫೋಟೋಗೆ ಹೋಗೋಣ. ನನಗೂ ಸರಿಯಾಗಿ ಕಾಣಿಸ್ತಿಲ್ಲ. ಇಲ್ಲಿ ಬಾಸ್ತು ಅಲ್ಲಿದ್ದಾರೆ. ಏನೊಂದು ಒಂಬತ್ತು ಗಂಟೆಗೆ ರೀಚ್ ಆಗ್ತೀನಿ ಅಂತ ಅಂದ್ಕೊಂಡಿದ್ದೆ ಶಿಮ್ಲಾ. ಇಲ್ಲಿಂದ ಚಂಡೀಗಢಗಿಂತ ಹಿಂದೆ ಝೀರಕ್ಪುರ್ ಅಂತ ಆ ಊರಿಂದ ಸ್ಟಾರ್ಟ್ ಮಾಡಿದ್ದೆ. ಸೊ ಇಲ್ಲಿಗೆ ಒಂಬತ್ತು ಗಂಟೆಗೆ ಬರ್ತೀನಿ ಅಂದ್ಕೊಂಡೆ, ಒಂಬತ್ತುವರೆಗೆ ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಊರು ಅಂತಂದರೆ ಅದನ್ನು ವರ್ಣಿಸೋಕ್ಕೆ ಆಗಲ್ಲ. ಇಲ್ಲಿಂದ ದೂರದಲ್ಲೊಂದು ಮೇಲ್ಗಡೆ ಆಂಜನೇಯ ಸ್ವಾಮಿ ಸ್ಟ್ಯಾಚು ಕಾಣಿಸ್ತಿದೆ. ಬೆಳಗ್ಗೆ ಎದ್ದಿದ ತಕ್ಷಣ ಅಲ್ಲಿಗೆ ಹೋಗ್ಬೇಕು ನಾನು. ಮೇಯ್ನಾಗಿ ಶಿಮ್ಲಾದಲ್ಲಿ ಏನು ನೋಡ್ತೀನೋ ಏನು ಬಿಡ್ತೀನೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದು ಅದನ್ನು ನೋಡಿನೇ ಮುಂದಿನ ಕೆಲಸ ಶುರು. ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಪಾಪ ವಿಶ್ ಮಾಡ್ತಿದ್ದಾರೆ, ಹುಷಾರಾಗಿ ಹೋಗ್ಬಾ ಅಂತ. ಅವರ ವಿಶಸ್ಸಿಂದನೇ ನಾನು ಇಲ್ಲಿಗೆ ಬಂದಿರೋದು. ನನ್ನ ಫ್ರೆಂಡ್ಸ್ ಮತ್ತು ನನ್ನ ಫ್ಯಾಮಿಲಿ ವಿಶಸ್ಸೇ ನನಗೆ ಇಲ್ಲಿ ತನಕ ಬರೋದಕ್ಕೆ ಧೈರ್ಯ. ಓ ಹುಮನಿಯ ಆ ಹುಮನಿಯ ಏನೂರಿದು ಕ್ರೇಜಿ ಊರಿದು, ಸಖತ್ತಾಗಿದೆ. ನಮ್ಮ ಸ್ಟೇ ಇಲ್ಲೇ ಎಲ್ಲೋ ಇತ್ತಪ್ಪ, ನಾವು ಅಗೋಡ ನೋಡ್ಕೊಂಡು ಬುಕ್ ಮಾಡಿದ್ದು. ನೋಡಿ ನಮ್ಮ ಸ್ಟೇ ಶಾಲಮ್ ಬ್ಯಾಕ್ ಪ್ಯಾಕರ್ಸ್ ಸೋಲೋ. ಅಲ್ಲಿಂದ ಈ ವ್ಯೂ ಇದೆ.
ಇದೇ ನೋಡಿ ಡಾರ್ಮೆಂಟ್ರಿ. ಈ ಡಾರ್ಮೆಂಟ್ರಿಗೆ ನಾನು per night five hundred rupees ಅಷ್ಟೇ ಪೇ ಮಾಡಿದ್ದು, ಅಗೋಡಾದಲ್ಲಿ ಬುಕ್ ಮಾಡಿದ್ದು. ಹೆಂಗಿದೆ ನೋಡಿ ರೂಮ್.
ನಂದೆಲ್ಲ ಲಗೇಜ್ ಎಲ್ಲಿದೆ? ಕೆಳಗಡೆ ಬೇರೆಯವ್ರದ್ದು, ಮೇಲ್ಗಡೆ ನಮ್ಮದು ಆಸನ. ಹ್ಞೂ ಫುಲ್ಲು ಊಷ್ಟಾಗಿ ಬರಸ್ಟಾಗಿದ್ದೀನಿ. ಎಲ್ಲ ಅರ್ಧಂಬರ್ಧ ಎಲ್ಲಿ ಬೇಕೋ ಹಂಗೆ ಎಸ್ತಿ. ಇವಾಗ ಅರ್ಜೆಂಟಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಈ ಟಾಪ್ ಬಾಕ್ಸಲ್ಲಿ ನನ್ನ ಮೇಜರ್ ಥಿಂಗ್ಸ್ಗಳನ್ನ ಇಟ್ಟಿದ್ದೀನಿ. ನನ್ನ ಗೋಪ್ರೋ ಆಗಲಿ, ಡ್ರೋನ್ ಆಗಲಿ, ಪ್ರತಿಯೊಂದು ಇದರಲ್ಲಿದೆ. ಈಗ ಈ ಶೂ ಯೂಸ್ ಮಾಡ್ತಿದ್ದೀನಿ, ಇನ್ನೊಂದು ಸೆಟ್ ಆಫ್ ಶೂಸ್ ಇದೆ, ನೋಡೋಣ. ಟೂ not five Abhinay ಬಾದ್ಮೆ. ಗಂಟ್ಲು ಕೆಟ್ಟೋಗ್ಬಿಡುತ್ತೆ. ಅಬ್ಬಾ, ಹಿಂಗಿದೆ ಜಾಗ. ಟಕ ಟಕ ಟಕ. ಈ ಥರ ಜಾಗನೇ ನೋಡಿರಲಿಲ್ಲ ಲೈಫಲ್ಲಿ. ಊಟಿ ಕೊಡೈಕೆನಲ್ ನೋಡಿದ್ದೆ, ಬಟ್ ಈ ಸ್ಟೈಲಲ್ಲಿ ನೋಡಿರಲಿಲ್ಲ. ಇದೊಂಥರ ಟಿಬೇಟಿಯನ್ ಸ್ಟೈಲ್ ಥರ. ಇಲ್ಲಿ ಫ್ಲಡ್ ಆದಮೇಲೆ ರೋಡ್ನ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಮೀನ್ಸ್ ಹಳೆ ರೋಡ್ಗಳು ಯಾವೂ ಇಲ್ಲ. ಯಾವುದೋ ರೋಡಿಗೆ ಹೋಗೋ ಕನೆಕ್ಟ್ ಆಗ ಮೀನ್ಸ್ ಯಾವುದೋ ಜಾಗಕ್ಕೆ ಹೋಗೋ ರೋಡು ಕನೆಕ್ಟ್ ಆಗೋದನ್ನು ಹಿಂಗೆ ಹಿಂಗೆ ಹೆಂಗೋ ಮಾಡಿ ಕನೆಕ್ಟ್ ಮಾಡಿಬಿಟ್ಟಿದ್ದಾರೆ. ಬಟ್ ಈ ಹಾಳಾದ ನನ್ನ ಮಗನ ಮ್ಯಾಪಿಗೆ ಚೂರು ತಲೆನೇ ಇಲ್ಲ. ಏನು ಎತ್ತಲಾಗೋ ತೋರಿಸುತ್ತೆ ಎರಡೂವರೆ ಕಿಲೋಮೀಟರ್ ಅಂತೇಳಿ ಹತ್ತು ಕಿಲೋಮೀಟ್ರ್ ಬಂದಿದ್ದೀನಿ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು. ಇನ್ನೂ ಎರಡು ಕಿಲೋಮೀಟ್ರು ಇಲ್ಲ, ಇನ್ನೊಂದು ಕಿಲೋಮೀಟ್ರ್ ತೋರಿಸ್ತಾ ಇದೆ. ನಮ್ಮೂರಲ್ಲಿ ಹುಟ್ಟಿ ಇಲ್ಲಿ ಬಂದು ನಿಲ್ಲಿಸಿದ್ದಾರೆ ನೋಡಿ. ಗಂಟ್ಲು ಮೂಗು ಯಾವುದು ಸರಿಯಾಗಿ ವರ್ಕ್ ಆಗಲ್ಲ ಇಲ್ಲಿಗೆ ಬಂದರೆ. ಸುಮ್ಮನೆ ಅಗ್ಲಗ್ಲ ಅಂತಾನೆ ಇರಬೇಕು. ನೋಡಿ ರೋಡು. ಏ ಗುರು, ಏನದು ನಂಗೆ ಅಷ್ಟು ಗಾಡಿ ಸರಿಯಾಗಿ ಓಡ್ಸೋಕೆ ಬರಲ್ಲ ಅಂತ ಗೊತ್ತಿದ್ರು ಗಾಡಿಗಳು ತಂದರೆ ಮಾತ್ರ ಇಲ್ಲಿ ಹೇಳ್ತೀನಿ, ಚೊಂಬೆ. ಪಕ್ಕಾ ಕಾನ್ಫಿಡೆನ್ಸ್ ಇದ್ದು ಈ ನಮ್ಮ ಸೌತಲ್ಲೇನೆ ಸರಿಯಾಗಿ ಗಾಡಿ ಓಡಿಸಿ ಅಭ್ಯಾಸ ಇದ್ದರೆ ಮಾತ್ರ ಇಲ್ಲಿ ಗಾಡಿ ತಗೊಂಬನ್ನಿ.
ಇಲ್ಲ ಅಂದರೂ ಈ ಥರ ವೆಯ್ಟ್ಲೆಸ್, ಈ ವೆಯ್ಟ್ಲೆಸ್ ಇರೋವು ಹತ್ತದೇ ಇಲ್ಲ. ವೆಯ್ಟ್ ಇರೋವನ್ನ ಹ್ಯಾಂಡಲ್ ಮಾಡೋದು ಪಕ್ಕ ಬಂದರೆ ಮಾತ್ರ ಬನ್ನಿ. ಸೀರಿಯಸ್ಲಿ ಹೆವಿ ಇದೆ ರೋಡ್ ಇದು, ಹೆವಿ ಇನ್ಕ್ಲೈನ್ ಇದೆ. ನಾನು ಕೇರಳನೇ ಹೈಟು ಅಂದ್ಕೊಂಡಿದ್ದೆ, ಕೇರಳ ಎಲ್ಲ ಏನೂ ಅಲ್ಲ ಇದ್ರ ಮುಂದೆ. ದೇವಸ್ಥಾನಕ್ಕೆ ಮೆಟ್ಲತ್ಕೊಂಡು ಹೋಗ್ತೀರಾ ಅಂತ ಅಂದರೆ ಆರಾಮಾಗಿ ಹೋಗ್ಬೋದು ಫ್ರೀಯಾಗಿ. ಇಲ್ಲ ನಾನು ಹತ್ತಕ್ಕಾಗಲ್ಲ ಹಿಂಗೆ ಎಸ್ಕಲೇಟರಲ್ಲಿ ಹೋಗ್ತೀಯಾ ಅಂತಂದರೆ ನೀವು ಇಪ್ಪತ್ತು ರೂಪಾಯಿ ಕೊಡಬೇಕು. ನನಗೇನು ಗೊತ್ತು, ನಾನು ನಡ್ಕೊಂಡು ಹೋಗ್ತೀನಿ ಅಂತ ಗೊತ್ತಿಲ್ಲ. ಟಿಕೆಟ್ ದೇವಸ್ಥಾನದ ಎಂಟ್ರಿನೇ ಇಪ್ಪತ್ತು ರೂಪಾಯಿ ಇರಬೇಕು ಅಂತ ಇಪ್ಪತ್ತು ರೂಪಾಯಿ ಪೇ ಮಾಡಿ ಇವಾಗ ಎಸ್ಕಲೇಟ್ರಲ್ಲಿ ವಯಸ್ಸಾಗಿರೋ ಥರ ಹೋಗ್ತಾ. ಆಮೇಲೆ ಸಿಕ್ಕಾಪಟ್ಟೆ ಏನದು ಆರ್ಚಲ್ಲಿ ಹೋಗೋದಕ್ಕೂ ಮನ್ಸು ಬರಲಿಲ್ಲ. ಯಾಕಂದರೆ ಕೋತಿಗಳ ಕಾಟ ಅಂತ ಶೂ ಹಾಕೊಂಡೇ ಹತ್ಬೇಕಂತೆ ಆರ್ಚ್ ಒಳಗನು. ನಮ್ಮೂರಲ್ಲಿ ಆ ಪದ್ಧತಿ ಇಲ್ವಲ್ಲ, ಮೊದಲೇ ನಮ್ಮೂರು ದೇವರು <laughs> ನಮ್ಮೂರಿಂದ ಬಂದು ಇಲ್ಲಿ ನಿಲ್ಸಿದ್ದಾರೆ. ಓ ಸಿಕ್ಕಾಪಟ್ಟೆ ಹೈಟ್ ಇದೆ ಅನ್ಸುತ್ತೆ. ಏ ಏನು ಗುರು ಸೌಂಡು ಕೋತಿಗಳ್ದು ನೋಡ್ರಿ. ದೇವಸ್ಥಾನಕ್ಕೆ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಅದಕ್ಕೋಸ್ಕರ ಇಪ್ಪತ್ತು ರೂಪಾಯಿ ಕಲೆಕ್ಟ್ ಮಾಡ್ತಿದ್ದಾರೆ ಅಷ್ಟೇ. ಇಲ್ಲಿ ರಾಮಾಯಣ ಹಾಕಿದ್ದಾರೆ ಹಳೆ ಕಾಲದ್ದು. ಆಮೇಲೆ ಪೂಜೆ ಸಾಮಾನು ಅಂತ ಇದ್ರೊಳಗಡೆ ಒಂದಿಷ್ಟು ಹಿಂಗೆ ಪೂಜೆ ಸಾಮಗ್ರಿಗಳನ್ನ ಕೊಡ್ತಾರೆ, ನೂರು ರೂಪಾಯಿ ಇದಕ್ಕೆ. ನೆಕ್ಸ್ಟ್ ಟೈಮ್ ನೀವುಗಳು ಯಾರಾದರೂ ಇಲ್ಲಿಗೆ ಬಂದರೆ ಯಾವುದೇ ರೀತಿ ಮಿಸ್ ಮಾಡಬೇಡ್ರಿ ಇದನ್ನು ತಗೊಳ್ಳೋದಕ್ಕೆ, ಸರಿನಾ?
ಈ ದೇವಸ್ಥಾನದ ಬಗ್ಗೆ ಇನ್ನು ನೆಕ್ಸ್ಟ್ ಡೇ ಟು ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, the day to vlog ಅಂತ. ಸೊ ವೆಯ್ಟ್ ಮಾಡಿ, ಅಲ್ಲಿ ತನಕ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Take care, bye. Like ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಇರಲಿ. Signing off, Deepak Nayak Kannada vlogs.